ಪ್ರೀತಿಯನ್ನಿಟ್ಟು Mankuthimmana Kaggaವನ್ನು ಕೇಳುತ್ತಿರುವ ಎಲ್ಲ ಕೇಳುಗರಿಗೂ ನಮಸ್ಕಾರ. ಈ ದಿನದ ಜ್ಞಾನವೇ ಬೆಳಕು ಕಗ್ಗ ಸರಣಿ ಸಂಚಿಕೆ 256. ನಾನು ನಿಮ್ಮೊಂದಿಗೆ ಕರುಣಾಕರ ಬಳ್ಕೂರು. ಕಗ್ಗ ಗಾಯನಕ್ಕೆ ಧ್ವನಿಯಾಗಿದ್ದಾರೆ ವಿದ್ವಾನ್ ಸುರೇಶ್ ರಾವ್ ಅತ್ತೂರು ಮತ್ತು ವಾರದ ಅತಿಥಿಯಾಗಿ ಡಾಕ್ಟರ್ ರೋಹಿಣಿ ಮೋಹನ್ ಅವರು ನಮ್ಮೊಂದಿಗಿದ್ದಾರೆ. ಬನ್ನಿ ಕೇಳುಗರೆ, ಈ ದಿನದ ಕಗ್ಗ ಮಾಲಿಕೆಯಲ್ಲಿ ಮಾನ್ಯ ಡಿವಿಜಿ ಅವರ ಕಗ್ಗವನ್ನು ಕೇಳಿ ಬರೋಣ.
ದೈವವೆನಿಸಿರುತೆ ವಿಶ್ವ ಪ್ರಕೃತಿ ಶಕ್ತಿಯಲಿ, ದೈವವೆನಿಸಿರುತೆ ವಿಶ್ವ ಪ್ರಕೃತಿ ಶಕ್ತಿಯಲಿ, ಜೀವವಾಸನೆಗಳಲ್ಲಿ ಪೂರ್ವಕೃತವೆನಿಸಿ, ಧೀವರ್ತನೆಯಲಿ ಪೌರುಷವೆನಿಸಿ, ಪರಸತ್ವ ತ್ರೈವಿಧದೊಳಿರುತಿಹುದು ಮಂಕುತಿಮ್ಮ, ತ್ರೈವಿಧದೊಳಿರುತಿಹುದು ಪರಸತ್ವ ಮಂಕುತಿಮ್ಮ.
ಬಂಧುಗಳೇ, ಈ ಭೂಮಿಯ ಮೇಲೆ ಹುಟ್ಟಿರುವ ನಮಗೆ ಈ ಜಗತ್ತಿನ ಬಗ್ಗೆ ನೂರಾರು ಅನುಭವಗಳು ಜೀವನದಲ್ಲಾಗಿದ್ದಾವೆ. ಭಗವಂತನು ಪ್ರಕೃತಿಯನ್ನು ವೈವಿಧ್ಯಪೂರ್ಣವಾಗಿ ಸೃಷ್ಟಿ ಮಾಡಿಕೊಂಡಿದ್ದಾನೆ. ಮನುಷ್ಯ ಮತ್ತು ಪ್ರಕೃತಿ ನಡುವೆ ಸೇತುವೆಯಾಗಿ ಈ ಜಗತ್ತು ಮುನ್ನಡೆಯುತ್ತಿದೆ. ಪರಮಾತ್ಮನು ಪ್ರಕೃತಿಯನ್ನು ಅಧೀನವಾಗಿರಿಸಿಕೊಂಡು ಈ ಜಗತ್ತನ್ನು ಮುನ್ನಡೆಸುತ್ತಿದ್ದಾನೆ. ಅಂತೆಯೇ ಈ ಜಗತ್ತಿನಲ್ಲಿ ಹುಟ್ಟಿರುವ ಸರ್ವಜೀವಿಗಳು ಕೂಡ ತಮ್ಮ ಹಿಂದಿನ ಜನ್ಮದ, ಪೂರ್ವಜನ್ಮದ ಪಾಪ ಪುಣ್ಯಗಳ ಅನುಸಾರವಾಗಿ ವಾಸ್ತವದಲ್ಲಿ ಬದುಕುತ್ತಿದ್ದಾವೆ. ಇದು ನಾವು ನಂಬಿರುವ ಭಗವಂತನ ಲೋಕರೂಢಿಯಾಗಿದೆ. ಆದರೆ ಭಗವಂತನು ಸ್ವಲ್ಪ ಮಟ್ಟಿಗೆ ಮನುಷ್ಯನ ಪೂರ್ವಜನ್ಮದ ಕರ್ಮಾನುಸಾರವನ್ನು ದಾಟಿ ಹೋಗುವಂತೆ ಅಥವಾ ಅದನ್ನು ಎದುರಿಸುವ ಹಾಗೆ ಪ್ರತಿಯೊಬ್ಬ ಮನುಷ್ಯನಲ್ಲಿಯೂ ಕೂಡ ಬುದ್ಧಿಶಕ್ತಿಯನ್ನು ಮತ್ತು ಪೌರುಷವನ್ನು ನೀಡಿರುವುದನ್ನು ಕಾಣಬಹುದು. ಹೀಗೆ ಈ ಜಗತ್ತಿನಲ್ಲಿ ಭಗವಂತನ ಶಕ್ತಿಯ ಸಾರವನ್ನು, ತಿರುಳನ್ನು ಜಗತ್ತು, ಪ್ರಕೃತಿ ಮತ್ತು ಭಗವಂತ ಎಂಬ ಈ ಮೂರು ತ್ರೈವಿಧಗಳಲ್ಲಿ ನಾವು ಈ ವಿಶಿಷ್ಟತೆಯನ್ನು ಕಾಣಲು ಸಾಧ್ಯವಾಗಿದೆ ಎಂಬ ವಿಚಾರಗಳನ್ನು ಮಾನ್ಯ ಡಿವಿಜಿ ಅವರು ಈ ಕಗ್ಗದಲ್ಲಿ ಉಲ್ಲೇಖಿಸುವುದನ್ನು ಕಾಣಬಹುದು. ಬಂಧುಗಳೇ, ಸಹನೆ ವಜ್ರದ ಕವಚ ಡಾಕ್ಟರ್ ರೋಹಿಣಿ ಮೋಹನ್ ಅವರು ಹಾಡಿರುವ ಕಗ್ಗವನ್ನು ಕೇಳಿ ಬರೋಣ. ಬಂಧುಗಳೇ, ನಾಳೆ ಇನ್ನೊಂದು ಕಗ್ಗದೊಂದಿಗೆ ನಾವು ಬರುತ್ತೇವೆ. ಅಲ್ಲಿಯವರೆಗೆ ನಮಸ್ಕಾರ, ಶುಭ ದಿನ.